Hi friends, welcome back to my channel. Friends, ತುಂಬ ದಿನ ಆದಮೇಲೆ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ತುಂಬಾ ಹೆಲ್ತ್ ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ಯಾವುದೇ ರೀತಿ ವಿಡಿಯೋಸ್ ಮಾಡಿರಲಿಲ್ಲ. ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ಇವತ್ತು ಹೀರೆಕಾಯಿ ಬಜ್ಜಿ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆಯೇ ಮನೇಲಿ ಒಂದೆರಡು ಹೀರೆಕಾಯಿ ತೊಗೊಂಬಂದಿದ್ರು. ಅದರಲ್ಲಿ ಇವತ್ತು ನಾನು ಸಿಂಪಲ್ಲಾಗಿ ಮತ್ತು ರುಚಿಯಾಗಿ ನಾನು ಹೀರೆಕಾಯಿ ಬಜ್ಜಿ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇವಾಗ ನಾನು ಅಚ್ಕಾರದ ಪುಡಿನ ಹಾಕ್ತಾಯಿದ್ದೀನಿ. ನಮಗೆ ಖಾರಕ್ಕೆ ಎಷ್ಟು ಬೇಕೋ ನೋಡಿಬಿಟ್ಟು ಅಚ್ಕಾರದ ಪುಡಿನ ಹಾಕೋಬೇಕು. ಹಾಗೆಯೇ ಇವಾಗ ಸ್ವಲ್ಪ ಸೋಡಾ ಪುಡಿನ ಹಾಕ್ತಾಯಿದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಸ್ವಲ್ಪ ನೀರು ಹಾಕೊಂಬಿಟ್ಟು ಕಡಲೆ ಹಿಟ್ಟಿನ ಯಾವ ನಮಗೆ ಹದ ಬೇಕು ಆ ರೀತಿ ಇದನ್ನು ಇವಾಗ ಕಲಿಸ್ಕೊಳ್ತೀನಿ ಫ್ರೆಂಡ್ಸ್. ಹಾಗೆಯೇ ನೋಡ್ಬೋದು, ಹಿಟ್ಟು ಕಲಸಾಗಿದೆ. ಇವಾಗ ಹೀರೆಕಾಯಿನ ತೊಗೊಂಡಿದ್ದೀನಿ. ಅದು ಮೇಲ್ಗಡೆ ಒಂದು ಸ್ವಲ್ಪ ಸ್ಕಿನ್ನೆಲ್ಲ ಅದನ್ನು ಎರೆದ್ಬಿಟ್ಟು ಚಾಕುನಲ್ಲಿ ಇವಾಗ ಎಲ್ಲನೂ ಕಟ್ ಮಾಡ್ಕೊಳ್ತೀನಿ. ಹಾಗೆಯೇ ಮೇಲೆಲ್ಲ ಸ್ಕಿನ್ನೆಲ್ಲ ಅದು ಚಾಕುನಲ್ಲೆಲ್ಲ ಎರೆದಾಯಿತು. ಇವಾಗ ನೋಡಿ, ರೌಂಡ್ ಶೇಪಲ್ಲೂ ಸ್ವಲ್ಪ ಕಟ್ ಮಾಡ್ಕೊಳ್ತೀನಿ, ಮತ್ತು ನಾನು ಉದ್ದುದ್ದಾಗಿ ಸ್ವಲ್ಪ ಕಟ್ ಮಾಡ್ಕೊಳ್ತೀನಿ. ಈ ರೌಂಡ್ ಶೇಪ್ಗಿನ್ನ ನಾವು ಉದ್ದುದ್ದಾಗಿ ಕಟ್ ಮಾಡ್ಕೊಳ್ತೀವಲ್ಲ, ಅದು ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಹಾಗೆಯೇ ಎಲ್ಲನೂ ಕಟ್ ಮಾಡ್ಕೊಂಡಾಯಿತು. ಇವಾಗ ಬಾಣಲೆ ಇಟ್ಟಿದ್ದೀನಿ, ಅದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ.
ಫ್ರೆಂಡ್ಸ್, ಹಾಗೆಯೇ ನಾನು ಮೊದಲಿಗೆ ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೀನಲ್ಲ ಹೀರೆಕಾಯಿ, ಅದರಲ್ಲಿ ನಾನು ಫಸ್ಟು ಅದನ್ನು ಬಿಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ, ಮೆಣಸಿನ್ಕಾಯಿ ಬಜ್ಜಿ ಥರ ಕಾಣಿಸ್ತಾ ಇದೆ, ಆದರೆ ಇದು ಹೀರೆಕಾಯಿ ಬಜ್ಜಿ. ಫ್ರೆಂಡ್ಸ್, ಹಾಗೆಯೇ ನೋಡ್ಬೋದು, ತುಂಬಾ ಚೆನ್ನಾಗಿ ಬಂದಿದೆ ಹೀರೆಕಾಯಿ ಅಂತೂ. ಒಳಗಡೆ ಬೆಣ್ಣೆ ಥರ ಕರ್ಗೋಗಿದೆ ಹೇಳಬೇಕು ಅಂತ ಅಂದರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬಾ ಬಿಸಿ ಇದೆ. ಒಂದ್ಸಲ ಈ ಥರ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಹಾಗೆಯೇ ನೋಡ್ಬೋದು ನೋಡಿ ನಮ್ಮನೆ ಹತ್ರನೇ ನೋಡಿ ಒಂದು ಅಣಬೆ ಎದ್ದಿದೆ. ಎದ್ದೇಳ್ತಾ ಇರ್ತವೆ, ಒಂದು ಎರಡು ಈ ಥರ ಎದ್ದೇಳ್ತಾನೆ ಇರ್ತವೆ. ಇನ್ನೂ ಟೈಮ್ ಇದೆ ಅಣಬೆಗಳು ಎದ್ದೇಳೋದಕ್ಕೆ. ನೋಡಿ ಮನೆ ಹಿಂದೆ ಒಂದು ಅಣಬೆ ಇದ್ದಿತ್ತು, ಅದನ್ನು ಕಿತ್ಕೊಂಡು ತಗೊಂಡೋಗಿ ಇವಾಗ ಅದನ್ನು ಸುಟ್ಕೊಂಡು ತಿಂತೀನಿ, ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಹಾಗೆಯೇ ಬೆಳಗ್ಗೆನೆ ಚಿರತೆ ಬಂದು ನೋಡಿ ನಮ್ಮ ದಪ್ಪದೊಂದು ಹುಂಜ ಇತ್ತು, ಹುಂಜನ ಎತ್ಕೊಂಡು ಹೊಂಟೋಗ್ಬಿಟ್ಟಿದೆ.
ಇವೆ ಅಲ್ವೇ ಹೆಜ್ಜೆ ಇಲ್ಲಿ?
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ಇವು ಉಗುರು ಮುಂದ್ಗಡೆ ಹೂವು.
ಹ್ಞೂ ಕಣ, ಇಲ್ಲೇ ಹಿಡಿದಿದ್ದು ನಮ್ಮ.
ಏ, ಎರಡೆರಡು ಹೆಜ್ಜೆ ಬಂದಿವಲ್ಲ, ಆ ಕಡೆಯಿಂದ ಬಂದಿರೋದೊಂದು ಹೆಜ್ಜೆ, ಹಿಂಗೆ ಹೋಗಿರೋದೊಂದು ಹೆಜ್ಜೆ.
ಇಲ್ಲಿ ಬಂದು ಕರೆಕ್ಟಾಗಿ ಹಿಡಿದು ಬಾ.
ನೋಡಿ ಇಲ್ಲಿ ಕರೆಕ್ಟಾಗಿ ಕಾಣಿಸ್ತದೆ ನೋಡಿ ಹೆಜ್ಜೆ.
ಹ್ಞೂ. ಮಲ್ಲು.
ಇಲ್ಲಿ ನೋಡಿ, ಇಲ್ಲಿ ಕರೆಕ್ಟಾಗಿ ಕಾಣಿಸ್ತದೆ ಇಲ್ಲಿ.
ಇಲ್ಲೇ ಐತಲ್ಲ ಇದು ನೋಡಿ ಸ್ಟಾರ್ಟ್.
ಇಲ್ಲಿ ಇದು ದೊಡ್ಡ ಹೆಜ್ಜೆಗಳು.
ಅಲ್ಲಿ ಅವ್ರು ಕಾಣ್ತಾವ. ಹಿಂಗೆ ಹೋಯ್ತು ಕಣ, ಹಿಂಗೆ ಹೋಗಿ ಕರೆಕ್ಟಾಗಿ ಹಂಗೆ ಹೋಯ್ತು.
ಈ ಕಡೆಯಿಂದ ಬಂದಿರೋ ಆ ಕಡೆ ಇಲ್ಲಿ ಅಲ್ಲಿ ಬಂದೈತಿ, ಇಲ್ಲಿ ಅಲ್ಲಿ ಆ ಕಡೆಯಿಂದ ಹಂಗೆ ಬಂದು ಹಿಂಗೆ ಹಿಡ್ಕೊಂಡೈತಿ.
ಕರೆಕ್ಟಾಗಿ ಇಲ್ಲಿ ಕುಂತಿತ್ತು ನಾನು.
ಎಲ್ಲಿ?
ಇಲ್ಲಿ ಕರೆಕ್ಟಾಗಿ ಹಿಡ್ಕೊಂಡು ಕುಂತಿತ್ತು.
ಹಿಡ್ಕೊಂಡೇ ಕುಂತಿತ್ತು.
ಹಿಡ್ಕೊಂಡು ಕುಂತಿತ್ತು, ನಾನು ನೋಡ್ತಲ್ಲ.
ಹಾಂ.
ಅವಾಗ ಓಡ್.
ನಾನು ಹುಂಜ ಬೆಳಗ್ಗೆ ಬಲಿ ಆಯಿತು. ರಾಮನ ಹುಡಿಕೊಂಬಂದಿರ್ಬೇಕದು, ರಾಮನ ಹುಡಿಕೊಂಬಂದಿರ್ಬೇಕು.
ಕರೆಕ್ಟಾಗಿ ಹಿಡ್ದೈತೆ ನೋಡಿ,
ಹಾಂ,
ಕರೆಕ್ಟಾಗಿ ಹಿಡ್ದೈತೆ.
ಇಲ್ಲಿ ತೆಂಗಿ ಸಸಿ ಬೇರುಗಳು ಇಲ್ಲವೇ ನೋಡಿಲಿ. ಇಲ್ಲಿ ಇವು ತೆಂಗಿ ಸಸಿ ಬೇರುಗಳಿವು
ಹ್ಞೂ ಇದೆ ಸರಿ.
ನೋಡಲ್ಲ, ಅವೆಲ್ಲ ತೆಂಗಿ ಸಸಿ ಬೇರು. ಎರೆಹುಳ ಎರೆಹುಳ ಸತ್ತೋಯ್ತವೆ. ಅಯ್ಯ, ಅಲ್ಲಿಗೆ ಬತ್ತಾವೆ ಆ ಕಲ್ತಕ್ಕೆ. ಇಲ್ಲೋಡಿಲ್ಲಿ ಹೋಗ್ಲಿಲ್ಲ ಅಲ್ಲಿ ಆ ಕಲ್ತಕ್ಕೆ. ಕಪ್ಪೆ ಇರೋದ ಏಡಿಕಾಯಿ ಇರ್ಬೇಕಾಯ್ತು.
ನೋಡಿ ಸಾಕು,
ಇದು ಸಾಕವೆಯಾ?
ಇದೆ ಸಾಕು, ನೋಡಿ ಕುಂತ್ಕೊಳಕ್ಕೆ.
ಹ್ಞೂ ಸರಿ, ಸಾಕು ಬಿಡು. ಸಿದ್ದಿ ಕಪ್ಪೆ ಆಟಾಡಿಸ್ತಾಳಲ್ಲಿ. ಹಿಡ್ಕ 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 ಹಿಡ್ಕ.
ಏ ತಿನ್ನವೆಲ್ಲ ಸುಮ್ಮನೆ.
ಅವಳು ತಿನ್ನೋದು ಇಲ್ಲವ.